ಕೊನೆಗೂ ನಮ್ಮ RCB IPL ಅಲ್ಲಿ ಕಪ್ಪನ್ನು ಗೆದ್ದಿದೆ. ಹೌದು, ಬರೋಬ್ಬರಿ 18 ವರ್ಷಗಳ ಬಳಿಕ ನಮ್ಮ RCB ಅಭಿಮಾನಿಗಳ ಮತ್ತು ತಂಡದ ವನವಾಸ ಮುಕ್ತಾಯಗೊಂಡಿದ್ದು, ನಮ್ಮ ತಂಡ ಕೊನೆಗೂ ಇಲ್ಲಿ ಪಂಜಾಬ್ ಅನ್ನು ಸೋಲಿಸಿ ಕಪ್ಪನ್ನು ಗೆದ್ದಿದೆ. ಹೌದು, ಕಪ್ ಗೆದ್ದ ಬಳಿಕ ವಿರಾಟ್ ಕೊಹ್ಲಿ ಅವರು ಕೂಡ ತುಂಬಾನೇ ಒಂದು ಭಾವುಕರಾಗಿದ್ದರು. ಅವರ ಕಣ್ಣಲ್ಲಿ ಕೂಡ ಆನಂದ ಬಾಷ್ಪ ಸುರಿಯುತ್ತಿತ್ತು. ಇನ್ನೊಂದು ಕಡೆ AB de Villiers ಅವರು ಕೂಡ ಈ ಮೂಮೆಂಟ್ ಅನ್ನು ಎಂಜಾಯ್ ಮಾಡಲು ಈ ಪಂದ್ಯವನ್ನು ನೋಡಲು ಬಂದಿದ್ದರು. ಅಂದರೆ ನೀವೇ ಒಮ್ಮೆ ಯೋಚನೆ ಮಾಡಿ, ವಿರಾಟ್ ಕೊಹ್ಲಿ ಅವರು ಕಳೆದ 18 ವರ್ಷಗಳಿಂದ ಒಂದೇ ಫ್ರಾಂಚೈಸಿಗೆ IPL ಅನ್ನು ಆಡ್ತಾ ಇದ್ದಾರೆ. ಕಳೆದ 17 ವರ್ಷಗಳಿಂದ ಒಂದೇ ಫ್ರಾಂಚೈಸಿಗೆ IPL ಅನ್ನು ಆಡ್ತಾ ಇದ್ದಾರೆ. ಆದರೆ ಇವತ್ತಿನವರೆಗೂ ಅವರಿಗೆ ಕಪ್ ಗೆಲ್ಲಲು ಆಗಲಿಲ್ಲ. ಆದರೆ ಅವರ ಜರ್ಸಿ ನಂಬರ್ ಅಂತೆ 18ನೇ ಸೀಸನ್ಗೆ ಅವರಲ್ಲಿ ಒಂದು IPL ಟ್ರೋಫಿಯನ್ನು ಗೆದ್ದಿದ್ದಾರೆ. ಇದು ಒಂದು ಎಂತಹ ಇಮೋಷನಲ್ ಮೂಮೆಂಟ್. ಮತ್ತೆ ಕಪ್ಪನ್ನು ಗೆದ್ದ ಬಳಿಕ ನೀವು ವಿರಾಟ್ ಕೊಹ್ಲಿಯವರ ಕಣ್ಣಲ್ಲಿ ಆ ಕಣ್ಣೀರನ್ನು ನೋಡಬೇಕಿತ್ತು. ಅವರು ತುಂಬಾ ಒಂದು ಭಾವುಕರಾಗಿದ್ದರು. ಮತ್ತೆ ಅವರು ಪಂದ್ಯ ಮುಗಿದ ಬಳಿಕ ಕೂಡ ಹೇಳಿದರು, ನಾನು ಯಾವತ್ತಿನವರೆಗೆ IPL ಅನ್ನು ಆಡುತ್ತೇನೆ, ಆ ಸಮಯದವರೆಗೆ ನಾನು RCBಯ ಪರವಾಗಿ ಆಡುತ್ತೇನೆ, ಯಾಕೆಂದ್ರೆ ನಾನು RCBಗೆ ಅಷ್ಟು ಲಾಯಲ್ ಆಗಿದ್ದೇನಂತ. ಮತ್ತೆ ಈ ಪಂದ್ಯದಲ್ಲಿ ಎಲ್ಲ ಆಟಗಾರರು ಸ್ವಲ್ಪ ಸ್ವಲ್ಪನೇ ಕಾಂಟ್ರಿಬ್ಯೂಷನ್ ಅನ್ನು ಕೊಟ್ಟಿದ್ದಾರೆ. ಮೊದಲಿಗೆ ವಿರಾಟ್ ಕೊಹ್ಲಿ ಅವರು ಕೂಡ ಈ ಪಂದ್ಯದಲ್ಲಿ 43 ರನ್ಸ್ ಅನ್ನು ಹೊಡೆದಿದ್ದರು. ಮತ್ತೆ ಫಿಲ್ ಸಾಲ್ಟ್ ಅವರು ಕೂಡ ಸ್ಟಾರ್ಟಿಂಗ್ ಅಲ್ಲಿ ಒಂದು ಉತ್ತಮವಾದ ಸ್ಟಾರ್ಟ್ ಅನ್ನು ಕೊಟ್ಟಿದ್ದು. ನಂತರ ಕೊನೆಗೆ ಜಿತೇಶ್ ಶರ್ಮಾ ಅವರು ಕೂಡ ಒಂದು ಅಗ್ರೆಸಿವ್ ನಾಕ್ ಅನ್ನು ಆಡಿದರು. ಹಾಗಾಗಿ ನಮ್ಮ ತಂಡ ಇಲ್ಲಿ ಪಂಜಾಬ್ಗೆ 190 ರನ್ಸ್ಗಳನ್ನು ಟಾರ್ಗೆಟ್ ಅನ್ನು ಕೊಟ್ಟಿತ್ತು. ನಂತರ ಇದನ್ನು ಚೇಸ್ ಮಾಡಲು ಬಂದ PBKS ಸ್ಟಾರ್ಟಿಂಗಲ್ಲಿ ತುಂಬಾ ಉತ್ತಮವಾಗಿ ಬ್ಯಾಟಿಂಗ್ ಅನ್ನು ಆಡಿತು. ಆದರೆ ನಂತರ ನಮ್ಮ ಬೌಲರ್ಗಳ ಅದ್ಭುತವಾದ ಬೌಲಿಂಗ್ನಿಂದಾಗಿ ಅವರು ರೆಗ್ಯುಲರ್ ಆಗಿ ವಿಕೆಟ್ ಅನ್ನು ಕಳೆದುಕೊಳ್ಳುತ್ತಾ ಇದ್ದರು. ಹಾಗಾಗಿ ಕೊನೆಗೆ ಇವರ ತಂಡ ಕೇವಲ 20 ಓವರ್ಗಳಲ್ಲಿ 184 ರನ್ಸ್ಗೆ 7 ವಿಕೆಟನ್ನು ಕಳೆದುಕೊಂಡು ಈ ಪಂದ್ಯವನ್ನು 6 ರನ್ಗಳಿಂದ ಸೋಲುತ್ತೆ. ಹೌದು, ಈ ಪಂದ್ಯದಲ್ಲಿ ನಮ್ಮ ಭುವನೇಶ್ವರ್ ಕುಮಾರ್, ಯಶ್ ದಯಾಳ್, ಕೃಣಾಲ್ ಪಾಂಡ್ಯ, ಜೋಶ್ ಹೇಜಲ್ವುಡ್ ಇವರೆಲ್ಲ ತುಂಬಾ ಒಂದು ಉತ್ತಮವಾದ ಬೌಲಿಂಗ್ ಅನ್ನು ಮಾಡಿದ್ದು, ಈ ತಂಡದ ಎಲ್ಲ ಆಟಗಾರರ ಒಂದು ಕಾಂಟ್ರಿಬ್ಯೂಷನ್ ಇಂದಾಗಿ ಈ ಪಂದ್ಯವನ್ನು ಗೆದ್ದಿದೆ. ಹಾಗಾಗಿ ಕೊನೆಗೂ ನಮ್ಮ RCB ಕಪ್ಪನ್ನು ಗೆದ್ದಿದ್ದು ನನಗಂತೂ ತುಂಬಾನೇ ಖುಷಿಯಾಗಿದೆ. ಇವತ್ತು ನಾನು ಕೊನೆಗೂ ಒಂದು ಖುಷಿಯಿಂದ ರಾತ್ರಿ ಮಲಗಬಹುದು. ಮತ್ತು ನಿಮ್ಮ ಇದರ ಬಗ್ಗೆ ಅನಿಸಿಕೆ ಏನು? ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕೆಂದರೆ ಕೊನೆಗೂ ABD ಅವರು ಹೇಳಿದಾಗೇನೆ ವಿರಾಟ್ ಕೊಹ್ಲಿ ಮತ್ತು ABD ಅವರು ಬಂದು ಟ್ರೋಫಿಯನ್ನು ಎತ್ತಿದ್ದರು. ಹಾಗಾಗಿ RCB ವನವಾಸ ಕೊನೆಗೂ ಮುಕ್ತಾಯಗೊಂಡಿದ್ದು ಎಲ್ಲರಿಗೂ ತುಂಬಾನೇ ಖುಷಿಯಾಗಿದೆ. ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬೈ.